ನಾವಿಂದು ನಾಯಿಗಳ ಕುರಿತಂತೆ ಕೆಲವು ವಿಶೇಷ ಸಂಗತಿಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ನಾಯಿಗಳು ತಮ್ಮ ನಿಷ್ಠೆ ಮತ್ತು ಸಂಗಾತಿತನದ ಮೂಲಕ ಸಾವಿರಾರು ವರ್ಷಗಳಿಂದ ಮಾನವರಿಗೆ ಆಸಕ್ತಿಯ ವಿಷಯವಾಗಿವೆ. ಇಲ್ಲಿವೆ ನಮ್ಮ ನಾಲ್ಕು ಕಾಲು ಸಹಚರರ ಕುರಿತು ಕೆಲವು ಮನೋಹರವಾದ ಅಂಶಗಳು. ಅನೇಕ ನಾಯಿಯ ಮಾಲೀಕರು ತಮ್ಮ ನಾಯಿಗಳಿಗೆ ಸಿಕ್ಸ್ತ್ ಸೆನ್ಸ್ ಇದೆ ಎಂದು ನಂಬುತ್ತಾರೆ. ಇದು ಆಪತ್ತು, ಅನಾರೋಗ್ಯ ಮತ್ತು ಭಾವನೆಗಳಲ್ಲಿ ಉಂಟಾಗುವ ಬದಲಾವಣೆಗಳನ್ನು ಅರಿತುಕೊಳ್ಳಲು ಸಹಾಯ ಮಾಡುತ್ತದೆ. ಕೆಲ ನಾಯಿಗಳು ಕ್ಯಾನ್ಸರ್ ಪತ್ತೆಹಚ್ಚುವುದು, ಭೂಕಂಪಗಳಂತಹ ಪ್ರಕೃತಿ ವಿಕೋಪಗಳನ್ನು ಮುಂಚಿತವಾಗಿ ಎಚ್ಚರಿಸುವುದು ಸಾಧ್ಯವಿದೆ ಎಂದು ನಂಬಲಾಗುತ್ತದೆ. ಇದು ಅವರ ಸೂಕ್ಷ್ಮ ಘ್ರಾಣ ಶಕ್ತಿ ಮತ್ತು ಶ್ರವಣ ಶಕ್ತಿಯ ಫಲವಾಗಿದೆ. ಇನ್ನೊಂದು ಆಸಕ್ತಿದಾಯಕ ಸಂಗತಿ ಎಂದರೆ ನಾಯಿ ಮೂಗಿನ ಮುದ್ರೆಯ ವಿಶಿಷ್ಟತೆ. ಮಾನವರ ಬೆರಳಚ್ಚಿನಂತೆ ಪ್ರತಿ ನಾಯಿಯ ಮೂಗಿನಲ್ಲಿ ವಿಭಿನ್ನವಾದ ರೇಖೆಗಳು ಮತ್ತು ಕುಳಿಗಳಿರುತ್ತವೆ. ಇದನ್ನು ಕೆಲವು ಸಂಸ್ಥೆಗಳು ಗುರುತಿನ ಉದ್ದೇಶಕ್ಕಾಗಿ ಬಳಸುತ್ತವೆ. ನಾಯಿಗಳು 3D ಘ್ರಾಣ ಶಕ್ತಿ ಹೊಂದಿವೆ. ಇದನ್ನು ಸ್ಟೆರಿಯೋ ಆಲ್ಫ್ಯಾಕ್ಷನ್ ಎಂದು ಕರೆಯುತ್ತಾರೆ. ಅವುಗಳ ಮೂಗಿನ ಎರಡು ರಂಧ್ರಗಳು ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುತ್ತವೆ. ಇದರಿಂದ ವಾಸನೆಗಳ ದಿಕ್ಕು ಮತ್ತು ಮೂಲವನ್ನು ಅತ್ಯಂತ ನಿಖರವಾಗಿ ಗುರುತಿಸಲು ಸಾಧ್ಯವಾಗುತ್ತದೆ. ಈ ಶಕ್ತಿಯು ಮಾನವರ ಘ್ರಾಣ ಶಕ್ತಿಗಿಂತ 1,00,000 ಪಟ್ಟು ಹೆಚ್ಚು ಸಮರ್ಥವಾಗಿದೆ. ನಾಯಿ ನಿದ್ರಿಸುವಾಗ ಮಾನವರಂತೆ ರೆಮ್ ಹಂತಗಳನ್ನು ಅನುಭವಿಸುತ್ತವೆ. ಈ ವೇಳೆ ಅವರು ಕನಸು ಕಾಣುತ್ತಾರೆ. ನಾಯಿ ನಿದ್ರಿಸುವಾಗ ಕಾಲುಗಳು ನಡುಗುವುದು, ಬೆನ್ನುಕೆಸರ ಚಲಿಸುವುದು ಅಥವಾ ನಿಧಾನವಾದ ಘರ್ಜನೆಗಳು ಕೇಳಿಸುವುದು, ಇದು ಅವುಗಳು ಕನಸು ಕಾಣುತ್ತಿರುವ ಸೂಚನೆಗಳಾಗಿವೆ. ಕಂದಮ್ಮ ನಾಯಿಗಳು ಮತ್ತು ವೃದ್ಧ ನಾಯಿಗಳು ಹೆಚ್ಚಾಗಿ ಕನಸು ಕಾಣುತ್ತವೆ. ನಾಯಿಗಳು ಮಾನವ ಭಾವನೆಗಳನ್ನು ಪ್ರತಿಬಿಂಬಿಸುವಲ್ಲಿಯೂ ಸಮರ್ಥವಾಗಿವೆ. ಅವರು ಮುಖಾಭಿನಯಗಳನ್ನು ಉತ್ತಮವಾಗಿ ಓದಲು ಶಕ್ತರಾಗಿದ್ದು, ಸಂತೋಷ, ದುಃಖ, ಕೋಪ ಮತ್ತು ಭಯದ ಭಾವನೆಗಳನ್ನು ಬೇರ್ಪಡಿಸಬಹುದು. ಈ ಭಾವನಾತ್ಮಕ ಜೋಡಣೆ ನಾಯಿಗಳಿಗೆ ತಮ್ಮ ಮಾಲೀಕರ ಮನಸ್ಥಿತಿಯನ್ನು ಪ್ರತಿಬಿಂಬಿಸಲು ಸಹಾಯ ಮಾಡುತ್ತದೆ. ಮಾಲೀಕರು ಒತ್ತಡದಲ್ಲಿ ಇದ್ದರೆ ನಾಯಿಗಳು ಸಹ ಒತ್ತಡಕ್ಕೆ ಒಳಗಾಗಬಹುದು. ನಾಯಿ ಜಾತಿಗಳಲ್ಲಿ ಬಾರ್ಡರ್ ಕಾಲಿಗಳು ಅತ್ಯಂತ ಬುದ್ಧಿವಂತರೆಂದು ಪರಿಗಣಿಸಲಾಗುತ್ತದೆ. ಅವುಗಳು ಸಮಸ್ಯೆಗಳನ್ನು ಪರಿಹರಿಸುವ ಸಾಮರ್ಥ್ಯ ಮತ್ತು ಆಜ್ಞೆಗಳನ್ನು ತಕ್ಷಣ ಅರಿಯುವ ಶಕ್ತಿಯಲ್ಲಿ ಪ್ರಸಿದ್ಧವಾಗಿರುತ್ತವೆ. ಚೇಸರ್ ಎಂಬ ಬಾರ್ಡರ್ ಕಾಲಿಗೆ 1000ಕ್ಕೂ ಹೆಚ್ಚು ಪದಗಳು ಮತ್ತು ಹೆಜ್ಜೆಗಳನ್ನು ಕಲಿಯುವ ಸಾಮರ್ಥ್ಯವಿತ್ತು. ಇದು ನಾಯಿಗಳ ಅದ್ಭುತ ಜ್ಞಾನ ಸಾಮರ್ಥ್ಯವನ್ನು ತೋರಿಸುತ್ತದೆ. ನಾಯಿಯ ವಾಲಿ ಚಲಿಸುವ ರೀತಿ ಕೂಡ ಒಂದು ಸಂವಹನ ಮಾಧ್ಯಮವಾಗಿದೆ. ಬಲಭಾಗಕ್ಕೆ ವಾಲೆ ಚಲಿಸುವುದಾದರೆ ಇದು ಸಕಾರಾತ್ಮಕ ಭಾವನೆಗಳನ್ನು ಸೂಚಿಸುತ್ತದೆ. ಎಡಭಾಗಕ್ಕೆ ಚಲಿಸಿದರೆ ಆತಂಕ ಅಥವಾ ಎಚ್ಚರಿಕೆ ಸೂಚಿಸುತ್ತದೆ. ವಾಳುವ ವೇಗ ಮತ್ತು ಎತ್ತರವು ವಿಭಿನ್ನ ಭಾವನೆಗಳನ್ನು ತೋರಿಸುತ್ತವೆ. ಇದು ಖುಷಿಯ ಹೊರತುಲಗೆಯ ಸಂಕೀರ್ಣ ಭಾಷೆ. ಕೊನೆಗೆ, ನಾಯಿಗಳು 15,000 ವರ್ಷಗಳಿಗೂ ಅಧಿಕ ಕಾಲದಿಂದ ಮಾನವ ಸಹಚರರಾಗಿದ್ದಾರೆ. ಪ್ರಾರಂಭದಲ್ಲಿ ನರಿಗಳಿಂದ ವಿಕಸನಗೊಂಡು, ಅವು ಮನುಷ್ಯರ ಬಾಳಿನಲ್ಲಿ ಅನೇಕ ಪ್ರಮುಖ ಪಾತ್ರಗಳನ್ನು ನಿರ್ವಹಿಸಿದ್ದಾರೆ. ಬೇಟೆಗೆ ಸಹಾಯ ಮಾಡುವುದರಿಂದ ಹಿಡಿದು ಮನೆಯ ಕಾಪಾಡುವ, ಪಶುಗಳನ್ನು ಹಿಂಡಿಸುವ ಮತ್ತು ನಿಷ್ಠಾವಂತ ಸ್ನೇಹಿತನಾಗಿ ಜೊತೆಯಾಗುವವರೆಗೆ.